ರಾಜು ಅಂತ ಸರ್, ಮೈಸೂರೇ.
ಯಾವ ಊರು ಸರ್? ಮೈಸೂರು. ಸರ್, ಇಲ್ಲಿ ಪ್ರತಾಪ್ ಸಿಂಹ ಅವರು MP.
ಹೌದು ಹೇಳಿ.
ಹೇಗೆ ಸರ್ ಅವರು ಅವರ ನೆಕ್ಸ್ಟ್ ಈಗ ಟರ್ಮ್ಗೆ ಅವರೇ ಬರ್ತಾರೆ?
ಓ, ಅವರು ಎರಡು ಟ್ರಿಪ್ ಗೆದ್ದಿದ್ದಾರೆ, ಈ ಟ್ರಿಪ್ಪು ಗೆಲ್ತಾರೆ.
ಕಾಂಪಿಟೇಷನ್ ಇದೆಯಾ?
ಯಾರು ಬಂದರೂ ಗೆಲ್ತಾರೆ. ಚೆನ್ನಾಗಿ ಕೆಲಸ ಮಾಡಿದ್ದಾರೆ, ಮೈಸೂರಿಗೆ ಒಳ್ಳೆ ಹೆಸರಿದೆ, ಮೆಚ್ಕೊಂಡಿದ್ದಾರೆ, ಮಾಡ್ತಾರೆ.
ಜನ ಮೆಚ್ಕೊಂಡಿದ್ದಾರೆ,
ನಾವು ಸುಮಾರು MPಗಳು ನೋಡ್ದು, ಆದರೆ ಯಾರೂ ಮಾಡಲಿಲ್ಲ, ಇವರು ಮಾಡಿದ್ದಾರೆ ಕೆಲಸ. ಪುನಃ ಪುನಃ ಅವರೇ ಬರಬೇಕು ನಮ್ಮ ಇದು.
ಜನ ಜೊತೆ ಬೆರೀತಾರೆ.
ಹಾಂ, ಬೆರೀತಾರೆ, ಈಗ ಒಳ್ಳೆ ಯೂತು ಕೆಲಸ ಮಾಡ್ತಾರೆ, ಕೆಲಸ ಮಾಡ್ತಾರೆ.
ಹ್ಞೂ ಹ್ಞೂ ಏನಾದರೂ ಬೇಕು ಅಥವಾ ಏನೋ ಕೆಲಸ ಆಗಬೇಕು ಅಂತಂದರೆ ಅವರು
ಹಾಂ, ಒಟ್ಟಿನಲ್ಲಿ ಅವ್ರು ನಮಗೆ ಸಂಧಿಸ್ತಾರೆ, ಸಿಗ್ತಾರೆ. ನಮ್ದು ಇದೇ ಏರಿಯಾ, ಇಲ್ಲೇ ನಮ್ಮದು BJPನೇ ಶ್ರೀವಸ್ತ, ಅವರು ಇದರಲ್ಲೇ ಇರ್ತಾರೆ.
ಸ್ಪಂದಿಸೋದು ಇಂಪಾರ್ಟೆಂಟ್. ಹ್ಞೂ
ನಮ್ಮ ಸಣ್ಣ ಫಂಕ್ಷನ್ಗಳು ಯಾವುದೇ ಹೋದ್ರು ಬರ್ತಾರೆ, ಮಾಡ್ತಾರೆ, ಹೆಲ್ಪ್ ಮಾಡ್ತಾರೆ.
ಹ್ಞೂ ಹ್ಞೂ
ಒಳ್ಳೆ MPನೇ.
ಈಗ ಪ್ರತಾಪ್ ಸಿಂಹ ಅವರು ಮುಖ ನೋಡ್ಕೊಂಡು ಓಟ್ ಹಾಕ್ತಾರ ಅಥವಾ ಮೋದಿ ಅವರು?
ಅದು ಮೋದಿ ಅಲ್ಲೇನೆ, ಮೋದಿಯಿಂದನೇ ಎರಡು ಟ್ರಿಪ್ಪು ಮೋದಿಯಿಂದನೇ ಗೆಲ್ಲಿದ್ರು. ಈ ಸತಿನೂ ಅವರಿಂದನೇ ಗೆಲ್ಲೋದು, ಅವರಿಂದನೇ ಗೆಲ್ಲೋದು.
ಇವ್ರಿಗೂ ವರ್ಚಸ್ ಇದೆಯಾ, ಹೆಚ್ಚಾಗಿದೆಯಾ ಮೊದಲಿಗಿಂತ?
ಅದು ಮೋದಿ ವರ್ಚಸ್ ಇರೋದು, ಪ್ರತಾಪ್ ಸಿಂಹಗಿಂತ ಮೋದಿ ವರ್ಚಸ್ಸಿಂದನೇ ಗೆಲ್ಲೋದು. ಎರಡು ಟ್ರಿಪ್ ನಾವು ಗೆಲ್ಸಿದ್ದು ಮೋದಿ ವರ್ಚಸ್ಸಿಂದನೇ ಗೆಲ್ಸಿರೋದು.
ಕಾಂಪಿಟೇಟರ್ ಯಾರು ಇಲ್ವೋ ಸರ್ ಈಗ ಮೈಸೂರಲ್ಲಿ? ಬೇರೆ
ಇಲ್ಲಿ ಇಲ್ಲ ಸರ್, ಅವರು ಯತೀಂದ್ರ ಸಿದ್ದರಾಮಯ್ಯ ಅಂತಾರೆ, ಅವ್ರದ್ದು ಏನಿಲ್ಲ, ಇವ್ರದ್ದೇ ಮೇನು. ಯಾರೇ ಬಂದರೂ ಇವರೇ ಹೊಡಿತಾರೆ, ಇವರೇ ಗೆಲ್ತಾರೆ.
ಕಷ್ಟ ಇದೆ ಯಾರೇ ಬಂದ್ರು ಅಂತೀರ?
ಯಾರೇ ಬಂದರೂ ಕಷ್ಟ ಇದೆ. ಇವ್ರನ್ನಲ್ಲಿ ಮೋದಿಯಿಂದ ಅವ್ರಿಗೇನೆ ಓಟ್ ಹಾಕೋದು.
ಮೋದಿ ಅಲೆ ಏನಾದರೂ ಜಾಸ್ತಿ ಆಗಿದೆಯಾ ಈಗನೇ?
ಓ, ಜಾಸ್ತಿ ಇದೆ ಸರ್. ರಾಮ ಮಂದಿರ ಒಬ್ಬೊಮ್ಮೆ ಇನ್ನೂ ಜೋರಾಯಿತು. ಇನ್ನೂ ಪುನಃ 5 ವರ್ಷ ಅವರೇ ಕೊಡಿ, 5 ವರ್ಷ ಇನ್ನೂ 10 ವರ್ಷ ಅವರೇ ಆಗಲಿ ನಮಗೆ.
ಮೋದಿ ಅವರ ಆಡಳಿತ ಹೇಗೆ ಮೆಚ್ಕೊಂಡಿದ್ದೀರಾ ನೀವು?
ಏ ಸರ್, ಸಖತ್ ಸೂಪರಾಗಿದೆ ಸರ್, ಆರಾಮಾಗಿದೆ. ಈ ನಮ್ಮ ರಾಜ್ಯದಲ್ಲಿ ನೋಡಿದ್ವಲ್ಲ, ಕಾಂಗ್ರೆಸ್ ಸರ್ಕಾರ ಬಂದು ಫ್ರೀ ಫ್ರೀ ಅಂದ್ಬಿಟ್ಟು ಎಲ್ಲ ಹಾಳು ಮಾಡ್ಬಿಟ್ಟಿದೆ. BJP ಸರ್ಕಾರನೇ ಸರಿ.
ಈಗ ಅವರು 60-70 ವರ್ಷ ಆಡಳಿತ ಮಾಡಿದ್ರು ಕಾಂಗ್ರೆಸ್ ಅವರು.
ಹಾಂ, ಅದು ಪ್ರಯೋಜನ ಇಲ್ಲ, ಕಾಂಗ್ರೆಸ್ ಸರ್ಕಾರ ಪ್ರಯೋಜನ ಇಲ್ಲ. 70 ವರ್ಷ ಆಡಳಿತ ಏನು ಪ್ರಯೋಜನ, ಏನೂ ಇಲ್ಲ, ಎಲ್ಲ ಹಾಳು ಮಾಡ್ಬಿಟ್ರು. ಈ BJP ಸರ್ಕಾರ ಸೂಪರಾಗಿದೆ.
ಇವರು ಯಾಕಂದ್ರೆ ಈಗ ಮೋದಿ ಅವರು 10 ವರ್ಷ ಆಡಳಿತ ಮಾಡಿದ್ರು, ಅವ್ರು 70 ವರ್ಷ ಮಾಡಿದ್ರು.
ಅದು ಅದಕ್ಕೂ 10 ವರ್ಷ ಮಾಡೋದೇ ಮೇನು. 70 ವರ್ಷದ ಏನೇ ಕೆಲಸ ಇಲ್ಲ. ಈ 10 ವರ್ಷ ಮಾಡಿ ರಾಮ ಮಂದಿರ ಓಪನ್ ಮಾಡಿದ್ರು, ಅದು ನಮ್ಮ ಮೇನಾಗಿ 500 ವರ್ಷ ನಡೀತಿತ್ತು ಕತೆ. ಮಾಡ್ಬೋದೈತಲ್ಲ, 70 ವರ್ಷದಿಂದ ಮಾಡ್ಬೋದೈತಲ್ಲ, ಯಾಕೆ ಮಾಡಲಿಲ್ಲ? ಈಗ ಮಾಡಿದ್ರು, ಇವ್ರು ಮಾಡ್ತಾರೆ, BJP ಮಾಡಿದ್ರು.
ಅವರು ಮಾಡ್ಬೋದಿತ್ತು, ಅಧಿಕಾರ ಇತ್ತು,
ಹಾಂ, ಇತ್ತು, ಈಗ ಮಾಡಿದ್ರು.
ಏನು ಬೇಕಾದ್ರೂ ನಿರ್ಧಾರ ತಗೋಬೋದಾಗಿತ್ತು.
ಹಾಂ
ರಾಮ ಮಂದಿರದ ಬಗ್ಗೆ ಏನು ಹೇಳ್ತೀರಾ ಸರ್?
ಸರ್, ರಾಮ ಮಂದಿರ ಕಟ್ಟಬೇಕಾಯ್ತು, ಕಟ್ಟಿದ್ರು, ಒಳ್ಳೇದಾಯ್ತು, ಮಾಡಿದ್ರು, ಒಳ್ಳೇದಾಯ್ತು ಸರ್.
ಯಾಕಂದ್ರೆ ನಮ್ಮ ಕರ್ನಾಟಕದಿಂದನೇ ಕೆತ್ತನೆ ಮಾಡಿ ವಿಗ್ರಹನ.
ಹಾಂ, ಅದು ನಮ್ಮ ಯೋಗಿರಾಜ್ ಅಂತ ಇಲ್ಲಿಯವ್ರದ್ದು ಇದೆ. ನಮ್ಮ ಕರ್ನಾಟಕದ ಕೊಡೆಗಳು ಸುಮಾರಿದೆ ಸರ್, ಅದೊಂದೇ ಎಲ್ಲ ಸುಮಾರು ಕೊಡೆಗಳಿದೆ.
ಇದು ಒಂದು ಹೆಮ್ಮೆ ನಮ್ಮ ಕರ್ನಾಟಕ.
ಹಾಂ, ಹೆಮ್ಮೆ, ಭಾರಿ ಹೆಮ್ಮೆ ಸರ್, ಹೆಮ್ಮೆ.
ಯಾಕಂದರೆ ನಮ್ಮ ಕರ್ನಾಟಕದಿಂದ ಅದು ಗರ್ಭಗುಡಿಯಲ್ಲಿ.
ಬಾಲರಾಮ ಮಂದಿರ ಮಾಡಿದ್ದು, ವಿಗ್ರಹ ಮಾಡಿರೋದು ನಮ್ಮ ಹೆಮ್ಮೆನೇ ನಮಗೆ ಸರ್.
ಹ್ಞೂ
ಅದು ನಮ್ಮ ಏರಿಯಾ, ಅದು ನಮ್ಮ ಏರಿಯಾದವರು ಇರೋದ್ರಿಂದ ಇನ್ನೂ ಹೆಮ್ಮೆ.
ಹ್ಞೂ ಹ್ಞೂ ಯಾವುದು ಸರ್?
ಇದು ನಮ್ಮ ಇದೇ ಏರಿಯಾ, ಇಲ್ಲೇ ಪಕ್ಕದಲ್ಲೇ ಇರೋದು ಅವ್ರು ಯೋಗರಾಜ್ ಮನೆ.
ಹೌದಾ?
ಹಾಂ, ಇಲ್ಲೇ ಪಕ್ಕದಲ್ಲೇ ಇರೋದು.
ಹಾಂ ಹಾಂ ಹಾಂ.
ನಮಗಿನ್ನೂ ಖುಷಿನೇ ಆಯಿತು.
ಹೇಗೆ ಸರ್ ಅವ್ರ ಬಗ್ಗೆ, ಯೋಗರಾಜ್ ಬಗ್ಗೆ?
ಇಲ್ಲ ಸರ್, ಅಷ್ಟು ಮಾಮೂಲಿ ಅವರು ಸುಮಾರು ವಿಗ್ರಹ ಕಟ್ಟಿದ್ದಾರೆ, ಅದು ಸರ್ದಾರ್ ವಲ್ಲಭ ಪಟೇಲ್ ಮಾಡಿದ್ದಾರೆ, ಈ ಶಂಕರಾಚಾರ್ಯವ್ರು ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಒಟ್ಟಿನ ಒಳ್ಳೆಯ ಕಲಾವಿದ ಇದು.
ಹ್ಞೂ ಹ್ಞೂ.
ಅವರು ತಮಗೆ ಅಂತ ಯಾವ ವಿಗ್ರಹನೂ ಮಾಡ್ಕೊಂಡಿಲ್ಲ ಅಂತ ಇದ್ರು. ಎಲ್ಲರಿಗೂ ನಾವು ಬೇರೆಯವ್ರು, ನಮ್ಮ ನಿಮ್ಮ ಮನೇಲಿ ಇದೆಯಾ ವಿಗ್ರಹ ಅಂದ್ರೆ ಇಲ್ಲ, ನಮ್ಮ ಮನೇಲಿ ಯಾವುದು ಇಲ್ಲ, ಬೇರೆ ಬೇರೆ.
ಅವರ ಕಾಯಕನೇ ಮಾಡಿಕೊಡುತ್ತಾನೆ, ಮಾಡಿಕೊಡ್ತಾರೆ. ಹೌದು ಸರ್.
ಮತ್ತೆ ಸರ್ ಈಗ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಪ್ರಧಾನಮಂತ್ರಿಗಳು ಅಂತ ಹೇಳ್ತಾ ಇದ್ದಾರೆ, ಈ ಆಗ್ಬೋದು?
ಅದು ಹೇಳಿದೆ, ಮುಖ್ಯಮಂತ್ರಿನೇ ಮಾಡಲಿಲ್ಲ, ಪ್ರಧಾನಮಂತ್ರಿ ಮಾಡ್ತಾರೆ ಅವರು. ಮುಖ್ಯಮಂತ್ರಿನೇ ಆಗಲಿಲ್ಲ ಮಲ್ಲಿಕಾರ್ಜುನ್ ಖರ್ಗೆ, ಪ್ರಧಾನಮಂತ್ರಿ ಆಗೋ ಚಾನ್ಸ್ ಇದೆ.
ಅಲ್ಲ, ಯಾಕೆಂದ್ರೆ ಅವರು ಸ್ವಲ್ಪ ಎಕ್ಸ್ಪೀರಿಯನ್ಸು ಆಗಿದೆ,
ಈ ಎಕ್ಸ್ಪೀರಿಯನ್ಸ್ ಇದೆ. ಇನ್ನು ಅವರು ಫಾಲೋವರ್ ಯಾರು ಸರಿ ಇಲ್ವಲ್ಲ ಸರ್. ಅವ್ರು ಸರಿ ಇರ್ಬೋದು, ಫಾಲೋವರ್ ಸರಿ ಇಲ್ವಲ್ಲ. ಅದು ಕಾಂಗ್ರೆಸ್ ಬರೋದು.
ಸಪೋರ್ಟ್ ಮಾಡಬೇಕು.
ಹ್ಞೂ
ಅಂದರೆ ಅವರು ಕಾಂಪಿಟೇಟರ್ ಆಗ್ನಾರರು ಮೋದಿ ಅವ್ರಿಗೆ.
ಇಲ್ಲ ಸರ್,
ಅಕಸ್ಮಾತ್ ಮೋದಿ ಅವ್ರೇನಾದ್ರು ಏಜ್ ಆಗ್ಬಿಟ್ಟು ಈಗ ವಾಲಂಟಿಯರ್ ರಿಟೈರ್ಮೆಂಟ್ 72 ವರ್ಷ 73 ವರ್ಷ ಆಯ್ತು,
ಅದು 2 ವರ್ಷ ಆದಮೇಲೆ ರಿಟೈರ್ಡ್ ಆಯ್ತಾನಂತಲ್ಲ, ಯೋಗಿ ಆದಿನ ಅಂತ. ನೆಕ್ಸ್ಟು 2 ವರ್ಷ ಇವರು, 3 ವರ್ಷ ಅವರು.
ಅವರು ಬಂದರೆ ಚೆನ್ನಾಗಿರುತ್ತೆ.
ಓ ಬುಲ್ಡೋಜರ್, ಮಾತಾಡೋಂಗಿಲ್ಲ.
ಹಾಂ, ಬುಲ್ಡೇಜರ್ ಬಾಬಾ ಅವ್ರದ್ದು.
ಹ್ಞೂ
ಯಾಕಂದರೆ ಅವ್ರ ಆಡಳಿತನೇ ಬೇರೆ ಇರುತ್ತೆ, ಅವ್ರ ವೈಖರಿನೇ ಬೇರೆ, ಆಡಳಿತದ ವೈಖರಿ.
ಇಲ್ಲ, ಇದೆಯಲ್ಲ ಸರ್, ಮಹಾರಾಷ್ಟ್ರದಲ್ಲಿ ಅದು ಮಾಡೋದು, ರಾಮ ಮಂದಿರ ಮಾಡಿದೆಲ್ಲ ಮಾಡಿದ್ರಲ್ಲ.
UP, Uttar Pradesh.
ಹಾಂ, ಅದೆಲ್ಲ ಉತ್ತರ ಪ್ರದೇಶದಲ್ಲಿ ಎಲ್ಲ ಮಾಡಿದ್ದಾರೆ, ಕೆಲಸ ಮಾಡಿದ್ದಾರೆ, ಅವರಾದರೂ ಒಳ್ಳೆಯದು.
ಹ್ಞೂ ಹ್ಞೂ ಅವ್ರು ಬಂದರೆ ತುಂಬ ಹ್ಞೂ
ಓ ಸರ್, ಬರ್ಬೇಕು, BJPನೇ ಬರಬೇಕು. ಯಾರೇ ಬಂದರೂ BJPನೇ ಬರಬೇಕು.
BJP ಬಂದರೆ ಈಗ ಆಗ್ತಾ ಇರೋಂಥ ಡೆವಲಪ್ಮೆಂಟ್ಸ್ ಹಿಂಗೆ ಕಂಟಿನ್ಯೂ ಆಗ್ತದೆ.
ಆಯ್ತು ಸರ್, ಇನ್ನೂ ಜಾಗ ಆಗ್ತದೆ ಸರ್, ಇನ್ನೂ ಆಗುತ್ತೆ ಸರ್, ಇನ್ನೂ ಆಗುತ್ತೆ.
ಬೇರೆ ಪಕ್ಷದವ್ರು ಬಂದರೆ ಸ್ವಲ್ಪ ತೊಂದರೆ.
ಏ ಸರ್, ಬೇರೆ ಪಕ್ಷದವ್ರು ಹೇಳಿದ್ನಲ್ಲ, ಅವರಲ್ಲೇ ಕಚ್ಚಾಟಗಳು ಅದೆಲ್ಲ ಇದೆ. ಯಾವುದು ಇದೇ ಇಂಪ್ರೂವ್ ಆಗಿಲ್ವಲ್ಲ. ಇವರಾದ್ರೆ ನಾಲ್ಕು ಕಡೆ ರಸ್ತೆಗಳ ರೆಡಿ ಮಾಡಿದ್ರು, ಇದೆಲ್ಲ ಮಾಡಿದ್ರು BJPಯವರು. ಇವ್ರು ಏನು ಮಾಡಿದ್ರು? ಏನಿಲ್ಲ ಸರ್.
ಸರ್, ಅಲ್ಲಿ ಈಗ 26 ಪಕ್ಷಗಳು ಸೇರ್ಕೊಂಡಿವೆ. ಯಾಕಂದರೆ ಕೇಂದ್ರದಲ್ಲಿ ಮೋದಿಯವರೊಬ್ಬರೇ ಫೈಟ್ ಮಾಡ್ತಾರ?
ಹಾಂ ಹಾಂ ಸರ್, ಮಾಡ್ತಾರೆ ಸರ್, ಫೈಟ್ ಮಾಡ್ತಾರೆ. ನಾವೆಲ್ಲ ಇದ್ದೀವಲ್ಲ ಒಟ್ಟಿಗೆ, ಅವ್ರಿಗೆ ಒಬ್ಬರೇ ಆಗಿಲ್ಲ, ಇಡೀ ಕರ್ನಾಟಕ, ಇಡೀ ಇಂಡಿಯಾನೇ ಇದೆಯಲ್ಲ ಅವ್ರ ಹತ್ರ. ಯಾರೇ ಆದರೂ ಅವ್ರಿಗೆ ಗೆದ್ದೇ ಗೆಲ್ತಾರೆ ಸರ್. ಅವ್ರಿಗೆ ಇದೆ ಹೆಸರಿದೆ, ಮೋದಿ ಹೆಸರಿದೆ.
ಅಲ್ಲಿ ಕೇಜ್ರಿವಾಲ್ ಅಂತ ಅವರು ಭ್ರಷ್ಟಾಚಾರದ ವಿರುದ್ಧ ಎಲ್ಲ ಹೋರಾಟ ಮಾಡಿದ್ರು ಮೊದಲು.
ಸರ್, ಯಾರೇ ಆದರೂ ಮೋದಿನೇ ಸರ್, ಯಾರೇ ಆದರೂ ಮೋದಿ ಇದಾರೆ, ಮೋದಿನೇ, ಏನೇ ಆದರೂ ಮೋದಿ.
ಎರಡು ರಾಜ್ಯದಲ್ಲಿದ್ದಾರೆ ಅವರು.
ಪಂಜಾಬು ನೀವು ಡೆಲ್ಲಿ ಹೇಳೋದು ಇಲ್ಲ, ಮೋದಿನೇ ಸರ್, ಮೋದಿನೇ.
ಹಾಂ, ಡೆಲ್ಲಿ. ಯಾಕಂದ್ರೆ ಅವರು ಎಲ್ಲ ಕ್ಲೀನ್ ಸ್ವೀಪ್ ಮಾಡಿಬಿಟ್ರು, ಬೇರೆ ಪಕ್ಷಗಳೆಲ್ಲ ಸೋತೆ ಹೋದವು ಅವರು MLA ಸೀಟ್ಗಳಲ್ಲಿ.
ಗೊತ್ತಾಯಿತು, ಅವೆರಡು ಪಂಜಾಬಲ್ಲೇ ಡೆಲ್ಲಿ ಇದೆ, ಒಟ್ಟಿನಲ್ಲಿ ಇವರೇ ಸರ್, ಮೋದಿನೇ ಸರ್, ಮೋದಿ.
ಅವ್ರು ಬಿಟ್ಟರೆ ಇನ್ನು ನೆಕ್ಸ್ಟ್ ಟರ್ಮ್ಗೆ ಅವರೇ ಅಂತೀರ, ಕಾಂಪಿಟೇಟರ್ ಕಷ್ಟ.
ಹಾಂ, ಇನ್ನಿಲ್ಲ ಸರ್, ಮೋದಿನೇ, ಅವರೇ ಮೋದಿನೇ. ಕಷ್ಟ.
ಸರ್ ತಮ್ಮ ಹೆಸರು? ಈ ಕಡೆ ಬನ್ನಿ ಸರ್.
ಮಂಜುನಾಥ್ ಅಂತ. ಮಂಜುನಾಥ್.
ಮಂಜುನಾಥ್, ಯಾವ ಊರು ಸರ್?
ನಮ್ಮದು ಮೈಸೂರೇನೆ.
ಈಗ ಇಲ್ಲಿ ಹಾಲಿ MP Pratap Simha ಅವರು ಸರ್, ಕಾಂಪಿಟೇಷನ್ ಏನಾದ್ರು ಇದೆಯಾ ಅಥವಾ ನೆಕ್ಸ್ಟು ಅವರೇ ಬರ್ತಾರೆ ಸರ್ ನೆಕ್ಸ್ಟ್ ಟರ್ಮ್?
ಕಾಂಪಿಟೇಷನು ಸಿದ್ದರಾಮಯ್ಯ ಅವ್ರ ಮಗನ ಕೊಟ್ಟರೆ ಕಾಂಪಿಟೇಷನ್ ಇರುತ್ತೆ, ಅವ್ರು ಬಿಟ್ಟರೆ ಕಾಂಪಿಟೇಷನ್ ಇರೋಲ್ಲ ಅನ್ಕೋತೀನಿ ಪ್ರತಾಪ್ ಸಿಂಹವ್ರಿಗೆ.
ಬೇರೆ ಯಾರು ಕಷ್ಟ ಅಂತೀರಾ?
ಈಗ ಕಷ್ಟನೇ.
ಅವರು ಡೆವಲಪ್ಮೆಂಟ್ ಎಲ್ಲ ಮಾಡಿದ್ದಾರೆ ಸರ್,
ಡೆವಲಪ್ಮೆಂಟ್ ಎಲ್ಲ ಮಾಡೋರೆ ಪ್ರತಾಪ್ ಸಿಂಹ ಅವರು, ಅದ್ರ ಬಗ್ಗೆ ಎರಡು ಮಾತಿಲ್ಲ, ಮಾಡೋರೆ
ಯಾಕೆಂದರೆ 10 ವರ್ಷ ಮಾಡಿದ್ದಾರೆ, 2 ಟರ್ಮು ಗೆದ್ದಿದ್ದಾರೆ.
ಗೆದ್ದು.
ಈಗ ಮೊದಲನೇ ಟರ್ಮ್ಗಿಂತ ಎರಡನೇ ಟರ್ಮು ಅವ್ರಿಗೆ ಸ್ವಲ್ಪ ಅನುಕೂಲ ಆಗಿತ್ತು.
ಅನುಕೂಲ ಆಗಿದೆ, ಜನಗಳ್ಗೆ ಅನುಕೂಲ ಮಾಡವ್ರೆ, ಏನು ಒಳ್ಳೊಳ್ಳೆ ಕೆಲಸಗಳು ಮಾಡವ್ರೆ.
ಅವ್ರು ಮೂರನೇ ಟರ್ಮ್ಗೆ ಇನ್ನೂ ವರ್ಚಸ್ ಏನಾದ್ರು ಜಾಸ್ತಿ ಆಗುತ್ತಾ ಈಗ ಮೊದಲಿಗಿಂತನೂ ವರ್ಚಸ್ ಜಾಸ್ತಿ ಆಗಿದೆ ಅಥವಾ ಅಷ್ಟೇ ಇದೆಯಾ?
ಆಗ್ಬೋದು, ಮೊದಲಿಗಿಂತನೂ ಜಾಸ್ತಿ ಆಗ್ಬೋದು. ಇಲ್ಲ, ಫಸ್ಟ್ ಟರ್ಮ್ಗಿಂತ ಎರಡನೇ ಟರ್ಮು ಚೆನ್ನಾಗೈತೆ, ಚೆನ್ನಾಗಿ ಕೆಲಸಗಳು ಮಾಡವ್ರೆ. ಈಗ ನೆಕ್ಸ್ಟು ಮೂರನೇ ಟರ್ಮಲ್ಲಿ ಕೊಟ್ಟರೆ ಇನ್ನೂ ಮಾಡ್ಬೋದು, ಇನ್ನೂ ಹೆಂಗೋ ಮಾಡ್ಬೋದು.
ಜನರಿಗೆಲ್ಲ ಪರಿಚಯ ಆಗಿದ್ದಾರೆ.
ಪರಿಚಯ ಆಗಿದ್ದಾರೆ, ಮಕ್ ಪರಿಚಯ ಐತೆ.
ಮೊದಲು ಯಾಕಂದರೆ ಮೊದಲನೇ ಟರ್ಮಲ್ಲಿ ಸ್ವಲ್ಪ ಪರಿಚಯ ಕಡಿಮೆ, ಈಗ 10 ವರ್ಷ ಆಗೋಯ್ತು, ಈಗ ಪರಿಚಯ ಆಗಿದ್ದಾರೆ, ಅದರಿಂದ ಜನ ಗುರುತಿಸ್ತಾರೆ.
ಹೌದು ಹೌದು, ಗುರ್ತಿಸ್ತಾರೆ
ಈಗ ಅದೆಲ್ಲ ಸರ್, ಈಗ ಇದರಲ್ಲಿ ಅಸೆಂಬ್ಲಿನಲ್ಲಿ ಸ್ಮೋಕ್ ಬಾಂಬು ಆಯಿತು, ಮತ್ತು
ಸರ್. ಅವೆಲ್ಲ ಫೇಕು ಅನ್ಕೋತೀನಿ ನಾನು.
ಅದರಿಂದ ಏನಾದ್ರು ವೋಟಿಂಗ್ ಕಡಿಮೆ ಆಗುತ್ತೆ?
ಏನೋ ಒಳಸಂಚುಗಳು ನಡೆದಿರ್ತದೆ, ಅದರಿಂದ ಏನು ವೋಟಿಂಗ್ ಏನು ಕಮ್ಮಿ ಆಗಲ್ಲ.
ಕಡಿಮೆ ಆಗಲ್ಲ, ಅವ್ರ ವರ್ಚಸ್ ಇದ್ದಿರೋ
ಅವ್ರ ವರ್ಚಸ್ಸು ಅವ್ರಿಗೈತೆ
ಸರ್. ಈಗ ಇಲ್ಲಿ ಪ್ರತಾಪ್ ಸಿಂಹ ಅವ್ರನ್ನ ನೋಡಿ ವೋಟಿಂಗ್ ಜಾಸ್ತಿ ಬೀಳ್ತಾವ ಅಥವಾ ಮೋದಿ ಅವರ ಕೇಂದ್ರದಿಂದ ಅವ್ರ ಮುಖ ನೋಡಿ ಏನಾದರೂ ವೋಟಿಂಗ್ ಜಾಸ್ತಿ ಆಗ್ತಾವ?
ಸರ್. ಇದು ಪ್ರತಾಪ್ ಸಿಂಹ ಅವ್ರ ಮುಖ ನೋಡಿ ಅಲ್ಲ, ಮೋದಿ ಮುಖ ನೋಡ್ಕೊಂಡೆ ಓಟ್ ಕೊಡೋದು, ಆಯಿತಾ? ಮೋದಿ ಮಾಡಿರೋ ಕೆಲಸಗಳು ನೋಡ್ಕೊಂಡೆ ಜನ ಇಲ್ಲಿ ಓಟ್ ಕೊಡೋದು.
ಅಕಸ್ಮಾತ್ ಪ್ರತಾಪ್ ಸಿಂಹ ನಿಲ್ಲಿಲ್ಲ ಅಂದರೂ ಬೇರೆ ನಿಲ್ಸಿದ್ರು
ಗೆಲ್ಬೋದು, ಚಾನ್ಸಸ್ ಇದೆ.
ಚಾನ್ಸಸ್ ಇದೆ ಅಂತೀರ? ಕಾಂಪಿಟೇಷನ್ ಕೊಡ್ತಾರೆ ಒಟ್ಟಿನಲ್ಲಿ, ಬೇರೆ ಯಾರೇ ನಿಂತ್ರು ಕಾಂಪಿಟೇಟರ್ ಆಗ್ತಾರೆ.
ಹಾಂ ಹೌದು, ಕೊಡ್ತಾರೆ.
ಈ ಬೇರೆ ಪಕ್ಷಗಳು ಯಾರು ಕ್ಯಾಂಡಿಡೇಟ್ ಇನ್ನೂ ಫೈನಲೈಸ್ ಆಗಿಲ್ಲ ಅನ್ಸುತ್ತೆ.
ಅದು ಇದು ಇನ್ನೂ ಆಗಿಲ್ಲ. ಇಲ್ಲಿಗೆ ಮಾತ್ರ ಪ್ರತಾಪ್ ಸಿಂಹ ಅವರೇ ಕ್ಯಾಂಡಿಡೇಟು.
ಸರ್, ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ಆಡಳಿತ ಹೇಗೆ ಮೆಚ್ಕೊಂಡಿದ್ದಾರೆ?
100% ಸರ್, 100% ಚೆನ್ನಾಗಿದೆ ಆಡಳಿತ ಅವರು.
ಅವ್ರದ್ದು ಬೇಡ ಅನ್ನೋದು ಯಾವ್ದಾದ್ರು?
ಯಾವುದೂ ಇಲ್ಲ. ಅವರಿಂದ ರೈತರಿಗೆಲ್ಲ ಅನುಕೂಲ ಆಯ್ತಿತ್ತು. ಕೊರೋನಾ ಟೈಮಲ್ಲೆಲ್ಲ ತುಂಬ ಒಳ್ಳೊಳ್ಳೆ ಕೆಲಸಗಳು. ಅವರಲ್ಲದೆ ಬೇರೆ ಪಕ್ಷ ಇದ್ದಿದ್ರೆ ಕಷ್ಟ ಆಗ್ತಿತ್ತೇನೋ ಜನಗಳಿಗೆ. ಬಟ್ ಮೋದಿಯವರು ಇರೋದ್ರಿಂದ ಜನಗಳ್ಗೆ ಅನುಕೂಲ ಆಗಿದೆ ಹೊರತು ಅನಾನುಕೂಲ ಅಂತ ಯಾವುದೂ ಆಗಿಲ್ಲ.
ಎಷ್ಟೋ ಜನಕ್ಕೆ ದುಡ್ಡು ಕಾಸು ಇರಲಿಲ್ಲ ಆ ಟೈಮಲ್ಲಿ, ಒಂದು ಔಷಧಿ ತಗೊಳ್ಳೋಕ್ಕೂ ಕಷ್ಟ ಆಗ್ತಿತ್ತು.
ಹೌದು ಹೌದು ಹೌದು, ಮಾಡವ್ರೆ,
ಅಂಥ ಟೈಮಲ್ಲಿ ಹೆಲ್ಪ್ ಮಾಡಿದ್ದಾರೆ ಅಂತೀರ? ವ್ಯಾಕ್ಸಿನೇಷನ್ ಎಲ್ಲ ದುಡ್ಡು ಇಸ್ಕೊಳ್ಳೋದೆ.
ಎಲ್ಲ ಫ್ರೀ ಕೊಟ್ಟವ್ರೆ, ಮಾಡೋರೆ.
ಮತ್ತು ಈಗ ಹೊರದೇಶಗಳಲ್ಲಿ ನಮ್ಮ ದೇಶ ಸ್ವಲ್ಪ ಹೈಲೈಟ್ ಆಗ್ತಾ ಇದೆ, ಎಲ್ಲರಿಗೂ ಗುರುತಿಸ್ತವ್ರೆ, ಹೇಗೆ ಅನ್ಸುತ್ತೆ ಸರ್?
ಖುಷಿ ಅನ್ನಿಸ್ತದೆ. ಈಗ 4ನೇ ಪ್ಲೇಸಲ್ಲಿ ಐತೆ ಇವತ್ತಿನ ಲೆಕ್ಕಾಚಾರದಲ್ಲಿ. ಸೆನ್ಸೆಕ್ಸ್ ಎಲ್ಲ ಇಂಡಿಯಾ 4ನೇ ಪ್ಲೇಸಲ್ಲಿದೆ.
ಹೌದು. ಈಗ ಸರ್, ಡಿಮಾನಿಟೈಸೇಷನ್ ಮಾಡಿದ್ರು, ದುಡ್ಡೆಲ್ಲ ಓಡಾಡದೇ ಇರೋ ಥರ
ಸ್ವಲ್ಪ ದಿನ ಕಷ್ಟ ಆಯಿತು ಜನಕ್ಕೆ, ಆಮೇಲೆ ಆಮೇಲೆ ಆಮೇಲೆಲ್ಲ ಸರಿ ಹೋಯ್ತು ಅನ್ಕೋತೀನಿ ಅಷ್ಟೇ.
ಅಡ್ಜಸ್ಟ್ ಆಗ್ಬಿಟ್ರು ಅಂತ.
ಅಡ್ಜಸ್ಟ್ ಆಗ್ಬಿಟ್ರು.
ಈಗೇನೋ ತೊಂದರೆ ಇಲ್ವ ಸರ್ ಈಗ ಅದರಿಂದ?
ಈಗೇನಂತ ತೊಂದರೆ ಕಾಣಿಸ್ತಾ ಇಲ್ಲ, ನಡೀತದೆ.
ದುಡ್ಡು ಇಲ್ಲದೇ ಇದ್ರೂ ನಡೀತೆ ಅನ್ನೋ ಥರ ಇದೆಯಾ?
ಹೌದು,
ಈಗ ನೀವು ಏನು ವರ್ಕ್ ಮಾಡ್ತೀರಾ ಸರ್, ಏನು ಜಾಬು?
ನಾವು ಮೊದಲು ಬಿಸ್ನೆಸ್ ಇತ್ತು, ಮೊದಲು ಆಟೋ ಓಡಿಸ್ತಿದ್ದೆ. ತಿರ್ಗಾ ಬಿಸ್ನೆಸ್ ಬಿಸ್ನೆಸ್ ಮಾಡ್ತಾಯಿದ್ದೆ. ತಿರ್ಗಾ ಕೊರೋನಾ ಬಂದಮೇಲೆ ತಿರ್ಗಾ ಆಟೋಗೆ ಬಂದ್ಬಿಟ್ಟಿದ್ದೀನಿ. ಬಿಸ್ನೆಸ್ ಎಲ್ಲ ಲಾಸ್ ಆಯಿತು, ತಿರ್ಗಾ ಆಟೋಗೆ ಬಂದಿದ್ದೀನಿ.
ಈಗ ಆಟೋದಲ್ಲೆಲ್ಲ ಯಾವ ಥರ ಸರ್ ಟ್ರಾನ್ಸಾಕ್ಷನು? ಈಗ ದುಡ್ಡು ಈಗ ಕೈನಲ್ಲೇ ಕೊಡ್ತಾರಾ ಅಥವಾ ಚೇಂಜೇ ಕೊಡಬೇಕಾ?
ಫೋನ್ಪೇನೂ ಮಾಡ್ತಾರೆ, ಕೈಗೂ ಕೊಡೋರು ಅವರೇ,
ಹಾಂ ಹಾಂ ಹಾಂ. ಅಂದರೆ ಈಗ ಚೇಂಜ್ ಇಲ್ಲ ಅಂದ್ರೂ ಏನೋ ಮಾಡ್ಬೋದು, ಮೊಬೈಲಿಂದನೇ ಮಾಡ್ಕೋಬೋದು, ತೊಂದರೆ ಇಲ್ಲ.
ಮಾಡ್ಬೋದು. ಹ್ಞೂ, ತೊಂದರೆ ಏನಿಲ್ಲ.
ಚೇಂಜು ಚಿಲ್ಲರೆ ಹುಡ್ಕೋ ಅವಶ್ಯಕತೆ.
ಈಗ ನಮ್ಮ ತಾವು ಇಲ್ಲ ಅಂದರೆ ಇನ್ನೊಬ್ರು ನಮ್ಮ ಹುಡುಗರಿಗೆ ಮಾಡಿಸ್ಬೋದು, ಅವ್ರ ತಾವು ಕಲೆಕ್ಟ್ ಮಾಡ್ಕೋಬೋದು.
ಹ್ಞೂ. ಅದರಿಂದ ಡಿಜಿಟಲೈಸ್ ಮಾಡೋದ್ರಿಂದ ಏನು ತೊಂದರೆ ಆಗಿಲ್ಲ ಹಂಗಾರೆ?
ಅದರಂತ ಏನು ತೊಂದರೆ ಇಲ್ಲ. ತೊಂದರೆ ಆಗಿಲ್ಲ, ಅನುಕೂಲಗಳೇ ಆಗಿರೋದು.
ಚಿಲ್ಲರೆ ಹುಡ್ಕೋದು ತಪ್ತಿತ್ತು, ನೋಟ್ ಇಟ್ಕೊಂಡು ಹೋಗ್ಬೇಕಾಗಿತ್ತು.
ಹೌದು ಹೌದು ಹೌದು, ಅನುಕೂಲಗಳಾಗೈತೆ.
ಹಾಂ, ಅದೊಂದು ಕೆಲಸ. ಹ್ಞೂ. ಈಗ ಸರ್ ರಾಮ ಮಂದಿರದ ಬಗ್ಗೆ ಏನು ಹೇಳ್ತೀರಾ ಸರ್? ನಿನ್ನೆ
ರಾಮ ಮಂದಿರ ಆಗಿರೋದು 500 ವರ್ಷದ ಹೋರಾಟ ಖುಷಿಯಾಗಿದೆ.
ಇದರಿಂದ ಏನಾದರೂ BJPಗೆ ವೋಟಿಂಗ್ ಜಾಸ್ತಿ ಆಗುತ್ತಾ ಅಥವಾ?
ಆಗ್ಬೋದು, ವೋಟಿಂಗ್ ಜಾಸ್ತಿನೂ ಆಗ್ಬೋದು, ಆಯ್ತದೆ.
ಹ್ಞೂ
ಅವ್ರು ಮಾಡಿರೋ ಕೆಲಸಗಳ್ಗೆ ಆಯ್ತದೆ.
ಹ್ಞೂ. ಇದು ಬೇಕಿತ್ತು ಅಂತನಾ ಸರ್ ನಮಗೆ?
100% ಬೇಕಿತ್ತು.
ಹ್ಞೂ
ಎಷ್ಟೋ ಬಲಿದಾನಗಳಾಗ್ಬಿಟ್ಟೈತೆ ಆವಾಗ 500 ವರ್ಷದಿಂದ ಈಚೆಗೆ.
ಹ್ಞೂ ಹ್ಞೂ.
ಇದಕ್ಕೆಲ್ಲ ಬೇಕಾಗಿತ್ತು. ಅವ್ರಿಗೆಲ್ಲ ಒಂದು ಮುಕ್ತಿ ಬೇಡವೆ? ಮಾಡಲಿಲ್ಲ ಅಂದರೆ ಅವ್ರಿಗೆಲ್ಲ ಏನು ಮುಕ್ತಿ ಅನ್ನೋದು ಇರ್ತಿರಲಿಲ್ಲ. ನಾವಿಷ್ಟು ಕಷ್ಟಪಟ್ಟು ಸತ್ತೋದ್ರೂ ಮುಕ್ತಿ ಅನ್ನೋದು ಇರ್ತಿರಲಿಲ್ಲ. ಈಗ ಅವ್ರಿಗೆಲ್ಲ ಒಂಥರ ಶಾಂತಿ ಆತ್ಮಕ್ಕೆ ಸಿಗೈತೆ.
ಈಗ ನಮ್ಮ ರಾಜ್ಯದಿಂದ ಅರುಣ್ ಯೋಗರಾಜ್ ಅವರು ವಿಗ್ರಹವನ್ನು ಕೆತ್ತಿ ರಾಮ ಮಂದಿರ ಕೊಟ್ಟರು, ಹೇಗನ್ಸುತ್ತೆ ಸರ್?
ಹೌದು, ಖುಷಿ. ಮೈಸೂರಿಗೆ ಒಂಥರ ಖುಷಿ. ಅವ್ರಿಗೆ ಅಂತಲ್ಲ, ಮೈಸೂರು ಜನಕ್ಕೆ ಖುಷಿ ಐತೆ. ನಮ್ಮ ಮೈಸೂರಿಂದ ಒಬ್ಬ ವ್ಯಕ್ತಿ ಅಲ್ಲಿ ವಿಗ್ರಹ ಕೊಟ್ಟವನಲ್ಲ ಅನ್ನೋದು
ಒಂದು ಹೆಮ್ಮೆ.
ಹೆಮ್ಮೆ ಅನ್ನಿಸ್ತದೆ.